Hi friends, good morning. ಇವತ್ತು ಸಂಡೇ ಮಾರ್ನಿಂಗ್, ಲೇಜಿ ಡೇ ನಂದು. ತುಂಬ ಲೇಟ್ ಆಗಿದೆ ನೋಡಿ. ಈಗ ಮಾರ್ಕೆಟಲ್ಲಿ ಚಿಕನ್ ಎಲ್ಲ ತಂದರು. ಚಿಕನಿಗೆ ಪುದೀನ ಬೇಕಿತ್ತು, ಪುದೀನ ತಂದಿದ್ದಾರೆ. ಅದನ್ನು ನಾನು ಸ್ವಲ್ಪ ಎಲೆಲ್ಲ ತೆಗೆದು ಸ್ವಲ್ಪ ನೀರಿಗೆ ಹಾಕಿ ಇಡುವಂತ. ರೂಟ್ಸ್ ಎಲ್ಲ ಬರ್ತದಲ್ಲ, ರೂಟ್ಸು ಎಷ್ಟು ಬರ್ತದೆ ಗೊತ್ತಿಲ್ಲ, ಇಟ್ಟರೆ ಒಂದೆರಡು ಕೂಡ ಬಂದರೂ ಅದನ್ನು ನೆಟ್ಟರೆ ಆಗ್ತದಲ್ವ. ಅದಕ್ಕೆ ಇಲ್ಲಿ ಇದು ಅದರ ಎಲೆ ಎಲ್ಲ ತೆಗೆದು ಗ್ಲಾಸಲ್ಲಿ ಹಾಕಿ ಇಡುವಂತ ನಾನು ಇದು ಮಾಡ್ತಿದ್ದೇನೆ. ತೋರ ತೋರ ಉಂಟಲ್ಲ, ದಪ್ಪ ದಪ್ಪ ಉಂಟಲ್ಲ, ಕೆಲವರು ತೋರ ಹೇಳ್ತಾರೆ, ಕೆಲವರು ದಪ್ಪ ಇಲ್ಲ ಹೇಳ್ತಾರೆ. ಸ್ವಲ್ಪ ಫ್ಯಾಟ್ ಇದ್ದದ್ದು ಅಂದರೆ ಸ್ವಲ್ಪ ದಪ್ಪ ದಪ್ಪ ಇದ್ದದ್ದು ತೋರ ಹೇಳೋದು ನಾವು, ಸಾರಿ, ತೋರ ತೋರ ಇದ್ದದ್ದು ನಾನು ತೆಗಿತಿದ್ದೇನೆ. ಅದನ್ನೀಗ ನೀರಲ್ಲಿ ಹಾಕಿ ಇಡಬೇಕು ನೋಡಿ. ಇಷ್ಟು ನಾನು ಯೂಸ್ ಮಾಡ್ತೇನೆ ಚಿಕನಿಗೆ. ಮತ್ತು ಸ್ವಲ್ಪ ಇಟ್ಟೆ ಫ್ರಿಜ್ಜಲ್ಲಿ. ಇಷ್ಟನ್ನು ನಾನು ನೀರಿಗೆ ಹಾಕಿ ಇಟ್ಟಿದ್ದೇನೆ. ಹೀಗೆ ನೀರಿಗೆ ಹಾಕಿ ಇಡಬೇಕು, ನೋಡಬೇಕು. ಸ್ವಲ್ಪ ದಿನ ಆದಮೇಲೆ ರೂಟ್ಸ್ ಬರ್ತದೆ ಇದರಲ್ಲಿ. ಚಿಕನ್ ಕ್ಲೀನ್ ಮಾಡಿ ನೋಡಿ ಅಲ್ಲಿ ಇಟ್ಟಿದ್ದೇನೆ ನೋಡಿ, ನೀರೆಲ್ಲ ಹೋಗಲಿಕ್ಕೆ. ಅದು ಚಿಕನ್ ಆಚೆ ಕಡೆ ಚಿಕನ್ ಉಂಟಲ್ಲ, ನೀರು ಹೋಗಲಿ ಅಂತ ಹಾಗೆ ಇಟ್ಟಿದ್ದೇನೆ ನಾನು ಚಿಕನಿದ್ದು. ಈಗ ಚಿಕನ್ ಮಾಡಬೇಕು. ರಜೆ ದಿನ ಅಂದರೆ ತುಂಬ ಲೇಟ್ ಆಗ್ತದೆ ಹೇಳುವಾಗೆಲ್ಲ. ನೋಡಿ, ಚಿಕನ್ ಮಾಡ್ತಾಯಿದ್ದೇನೆ. ಯೂಟ್ಯೂಬ್ ನೋಡಿ ಒಂದು ಚಿಕನ್ ಮಾಡ್ತಾಯಿದ್ದೇನೆ. ಅದಕ್ಕೆ ಪುದೀನ, ಕೊರಿಯಾಂಡರ್ ಲೀವ್ಸ್ ಎಲ್ಲ ಪೇಸ್ಟ್ ಮಾಡಲಿಕ್ಕೆ ಉಂಟು. ಗ್ರೀನ್ ಚಿಲ್ಲಿ ಅದನ್ನೆಲ್ಲ ಪೇಸ್ಟ್ ಮಾಡಿ ಹಾಕಬೇಕು. ಗೀ ಹಾಕಿದ್ದೇನೆ, ಗೀಯಲ್ಲಿ ಮಾಡಿದ್ದು. ಗೀಗೆ ಆನಿಯನ್ ಎಲ್ಲ ಹಾಕಿ ಫ್ರೈ ಮಾಡಿ ಮತ್ತು ಚಿಕನ್ ಹಾಕಿದ್ದು ನೋಡಿ. ಮತ್ತು ಅದೇ ಕೊರಿಯಾಂಡರ್ ಮತ್ತು ಪುದೀನ ಇದೆಲ್ಲ ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕಿ, ಗ್ರೀನ್ ಚಿಲ್ಲಿ ಎಲ್ಲ ಹಾಕಿ ಪೇಸ್ಟ್ ಮಾಡಿ ಮಿಕ್ಸ್ ಮಾಡ್ತಿದ್ದೇನೆ. ಗ್ರೀನ್ ಮಸಾಲ ಆಗ್ತದೆ, ಇದು ಒಳ್ಳೆಯದಾಗ್ತದೆ ಹೀಗೆ ಮಾಡಿದರೆ. ಯೂಟ್ಯೂಬಲ್ಲಿ ನೋಡೋದು, ಯಾವುದು ಒಳ್ಳೆಯದುಂಟು ಅದನ್ನು ನೋಡಿ ಮಾಡೋದು. ಮತ್ತು ದಿನ ಒಂದೇ ರೀತಿ ಮಾಡಬೇಕಲ್ಲ. ನೋಡಿ, ಕಲರ್ ಎಷ್ಟು ಗ್ರೀನ್ ಗ್ರೀನ್ ಕಾಣ್ತಾ ಉಂಟಲ್ಲ, ಸೂಪರಾಗಿದೆ ಕಲರ್. ಎಲ್ಲ ಆದಮೇಲೆ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕಬೇಕು. ಈಗ ನೋಡಿ ಬೇರೆಯೇ ಕಲರ್ ಕಾಣ್ತಾ ಉಂಟು, ಅದು ಲೈಟಿಗೆ ಹಾಗೆ ಕಾಣ್ತದೆ. ಎಲ್ಲ ಆಯ್ತು, ಈಗ ಗ್ಯಾಸ್ ಬಂದ್ ಮಾಡಿದೆ. ಈಗ ಲೆಮನ್ ಜ್ಯೂಸು ಹಾಕಿದೆ ಸ್ವಲ್ಪ, ನಾನು ಲೆಮನ್ ಜ್ಯೂಸ್ ಹಾಕಿದೆ. ಈಗ ನಾನು ಊಟ ಮಾಡ್ತಿದ್ದೇನೆ. ಪರೋಟ ತಂದಿದ್ದಾರೆ, ಒಂದು ಎರಡು ಪರೋಟ ತಂದರು ನನಗೆ. ಆದರೆ ನಾನು ಈಗ ಒಂದು ಪರೋಟ ಹಾಕ್ಕೊಂಡು ಟೇಸ್ಟ್ ಮಾಡಿ ಮತ್ತೆ ಇಷ್ಟ ಆದರೆ ಮತ್ತೊಂದು ನೋಡಿ ಊಟ ಮಾಡಲಿಕ್ಕೆ ಹೋಗ್ತಿದ್ದೇನೆ ನೋಡಿ. ಬನ್ನಿ ನೀವು ಕೂಡ ಊಟ ಮಾಡುವ. ಫಸ್ಟ್ ನಾನು ಎಲ್ಲನೂ ಹಾಕೋದಿಲ್ಲ, ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡೋದು ಫಸ್ಟು. ಒಳ್ಳೆಯದಾದರೆ ಮತ್ತೆ ಹಾಕ್ಕೊಂಡು ತಿನ್ನೋದು. ಅಂದರೆ ವೇಸ್ಟ್ ಮಾಡಬಾರ್ದಲ್ಲ, ಅದಕ್ಕಾಗಿ.
ಎರಡು ಪರೋಟ ತಂದಿದ್ದಾರೆ. ಅದನ್ನು ಈಗ ಒಂದು ಟೇಸ್ಟ್ ಮಾಡೋದು. ಕೆಲವು ಸಲ ಪರೋಟ ಉಂಟಲ್ಲ, ಅದು ಗಟ್ಟಿ ಬರ್ತದೆ. ಇದು ಸ್ವಲ್ಪ ಗಟ್ಟಿನೇ ಉಂಟು. ನನಗೆ ಒಂದೇ ಫುಲ್ ಆಯಿತು, ಇನ್ನೊಂದು ತಿನ್ನೋದಿಲ್ಲ. ಚಿಕನ್ ಮಾತ್ರ ಸೂಪರ್ ಆಗಿದೆ, ಸೂಪರ್ ಟೇಸ್ಟ್ ಇತ್ತು.
ಕೋಸ್ಮೋಗ ಕೋಸ್ಮೋಗ ಚಪ್ಪಲ್.
ಚಪ್ಪಲ್.
ಅಂದು.
ಇಲ್ಲಿ ನೋಡಿ, ನಾನು ಹೇಳಿದಲ್ವ ಆ ದಿನ ವಿಡಿಯೋದಲ್ಲಿ, ಫ್ರೀ ಚೆಕಪ್ ಮಾಡ್ತಾರೆ. BP ಎಲ್ಲ, BP sugar ಎಲ್ಲ ಕೂತಿದ್ದಾರೆ ನೋಡಿ, ಚೆಕ್ ಮಾಡ್ತಾ ಇದ್ದಾರೆ. ಯಾರು ಬಂದು ಚೆಕ್ ಮಾಡ್ಕೊಂಡು ಹೋಗ್ಬೋದು.
ಚಪ್ಪಲ್ ವರ್ಷ.
ಈಗ ನಾವು ಕಾಸ್ಮೋಗೆ ಹೋಗ್ತಿದ್ದೇವೆ. ಇಲ್ಲಿ ಹತ್ತಿರನೇ, ನೆಸ್ಟದ ಹತ್ತಿರನೇ ನೋಡಿ ಇದು ಕಾಸ್ಮೋ. ಅದರ ಅಲ್ಲಿ ಚಪ್ಪಲ್ ಬೇಕಿತ್ತು ನಮಗೆ, ಸ್ಲಿಪ್ಪರ್ಸ್ ಅವರಿಗೆ, ಅದಕ್ಕೆ ಹೋಗ್ತಿದ್ದೇವೆ. ಈಗ ನೋಡಿ, ನಾವು ಕಾಸ್ಮೋದ ಒಳಗೆ ಬಂದೆವು. ಇಲ್ಲಿ ನಮ್ಮ ಮನೆ ಹತ್ತಿರನೇ ಇದು. ಆಚೆ ಕಡೆ ನೆಸ್ಟ್ ಕೂಡ ಉಂಟು, ಇದು ಕೆಳಗಡೆ. ತುಂಬ ತುಂಬ ಸಲ ನಾವು ಬಂದಿದ್ದೇವೆ. ತುಂಬ ಚೀಪ್ ಉಂಟು ಇಲ್ಲಿ ರೇಟೆಲ್ಲ. ಡ್ರೆಸ್ ಆಗಲಿ, ಚಪ್ಪಲ್ಸ್ ಎಲ್ಲ, ಸ್ಯಾಂಡಲ್ಸ್ ತುಂಬ ಚೀಪ್ ಚೀಪ್ ರೇಟಿಗೆ ಸಿಗ್ತದೆ. ಕೆಲವೊಮ್ಮೆ ಆಫರೆಲ್ಲ ಇರ್ತದೆ. ತುಂಬ ಕಡಿಮೆ ಉಂಟು. ನಾವು ಕೆಲವು ಲಾಂಗ್ ಡ್ರೆಸ್ಸೆಲ್ಲ ಇರ್ತದೆ. ನಾನು ಬೇರೆ ಕಡೆ ತಗೊಂಡಿದ್ದೇನೆ 80-90 ದಿರಮ್ಗೆಲ್ಲ. ಇಲ್ಲಿ ನನಗೆ 20 ದಿರಮ್ಗೆಲ್ಲ ಸಿಗ್ತದೆ. ಇಲ್ಲಿ ನಾನು ಒಂದು 20 ದಿರಮಿಗೆ ತಗೊಂಡಿದ್ದೇನೆ, ಒಳ್ಳೆಯದಿತ್ತು. 15 ದಿರಮಿಗೆಲ್ಲ ಇತ್ತು. ಇವತ್ತು ಕೂಡ ಇತ್ತು ಒಂದು 14 ದಿರಮಿಗೆ. ಅದು ಮಾತ್ರ ಸೈಜ್ ಇರಲಿಲ್ಲ. ನನಗೆ ತುಂಬ ಇಷ್ಟ ಆಯ್ತು ಅದು. ಆದರೆ ಅದು ಲಾರ್ಜ್ ಸೈಜ್, ಎಕ್ಸ್ಟ್ರಾ ಲಾರ್ಜ್ ಇತ್ತು. ನನಗೆ ಮೀಡಿಯಮ್ ಬೇಕಿತ್ತು, ಅದು ಸೈಜ್ ಸಿಗಲಿಲ್ಲ. ಒಂದೇ ಪೀಸ್ ಇದ್ದದ್ದು. ತುಂಬ ಚೀಪ್ ರೇಟಲ್ಲೇ ಸಿಗ್ತದೆ. ಇದು ನೋಡಿ, ಕಿಡ್ಸ್ ಬ್ಯಾಗ್ ಎಲ್ಲ ಉಂಟು ನೋಡಿ. ನಮಗೆ ಸ್ಲಿಪ್ಪರ್ಸ್ ಬೇಕಿತ್ತು ಇವರಿಗೆ ಮತ್ತು ಮಗನಿಗೆ ಸ್ಲಿಪ್ಪರ್ಸ್ ಬೇಕಿತ್ತು. ಮೊನ್ನೆ ಮಳೆಯಲ್ಲೆಲ್ಲ ತುಂಬ ದಟ್ಟಿಯಾಗಿದೆ ಅದು, ತುಂಬ ಗಲೀಜಾಗಿದೆ ಅಲ್ಲ ಚಪ್ಪಲ್ಸ್ ಎಲ್ಲ ಅದು. ಮತ್ತು ಬೇಡ ಅಂತ ಇಲ್ಲಿಗೆ ಇಲ್ಲಿ ಚೀಪಲ್ಲಿ ಸಿಗ್ತದೆ, ಅದಕ್ಕೆ ನಾವು ಬಂದದ್ದು ಇಲ್ಲಿ ಸ್ಲಿಪ್ಪರ್ ತಗೊಂಡು ಹೋಗುವ ಅಂತ. ತುಂಬ ಕಡಿಮೆ ರೇಟಲ್ಲಿತ್ತು, ತಗೊಂಡೆವು. ಒಂದೆರಡು ಎರಡು ಎರಡು ಪೇರ್ ತಗೊಂಡದ್ದು ಮಗನಿಗೆ ಮತ್ತು ಇವನಿಗೆ. ತೋರಿಸ್ತೀನಿ ಮತ್ತೆ. ಈಗ ನೆಸ್ಟೋಗೆ ಬಂದೆವು ನಾವು. ನೆಸ್ಟು ಅಲ್ಲಿ ನೆಸ್ಟು ಉಂಟಲ್ಲ, ನೆಸ್ಟೋಗೆ ಬಂದೆ. ಅಲ್ಲಿ ನೋಡಿ ಹಲಸಿನ ಹಣ್ಣು ಇದೆ ನೋಡಿ. ಆದರೆ ಒಳ್ಳೆದಿರಲಿಲ್ಲ, ಇಲ್ಲದೆ ತಗೊಳ್ತಿದ್ದೆ. ಅದು ಸರಿ ಹಣ್ಣು ಆಗಲಿಲ್ಲ. ಹಣ್ಣು ಆಗಿದ್ರೆ ಒಳ್ಳೆಯದು, ಸಿಹಿ ಇರ್ತದೆ ನೋಡಿ. ಇದು ಸ್ವಲ್ಪ ಬಿಳಿ ಬಿಳಿ ಉಂಟು, ಏನು ಒಳ್ಳೆದಿರಲಿಲ್ಲ, ಹಾಗಾಗಿ ನಾನು ತಗೊಳ್ಳಿಲ್ಲ. ಅದು ಸಿಹಿ ಬರುವುದಿಲ್ಲ ಅಲ್ಲ ಹಾಗಿದ್ರೆ, ಹಾಗಾಗಿ ತಗೊಳ್ಳಿಲ್ಲ ನಾನು. ನೋಡಿ, ಕಾಸ್ಮೋದಲ್ಲಿ 299 ಇದಕ್ಕೆ. ಕಾಸ್ಮೋದಲ್ಲಿ ತುಂಬ ಚೀಪ್ ಇರ್ತದೆ ಅಲ್ಲಿ ಕಾಸ್ಮೋ. ನೆಕ್ಸ್ಟ್ ಉಂಟಲ್ಲ, ಅಲ್ಲಿ ಹತ್ತಿರದಲ್ಲಿ ಕಾಸ್ಮೋ ಇದೆ. 299ಗೆ ಎರಡು ಚಪ್ಪಲ್ ನನಗೆ. 3 ದಿರಮ್ 6 ದಿರಮ್ ಕೂಡ ಆಗಲಿಲ್ಲ ಎರಡಕ್ಕೆ. ಅಂದರೆ ಒಂದಕ್ಕೆ 9, 10, 12 ಎಲ್ಲ ಇರ್ತದೆ ಒಂದಕ್ಕೆ. ಎರಡಕ್ಕೆ 6 ದಿರಮ್ ಕೂಡ ಆಗಲಿಲ್ಲ. 290 ಏನು ಕೊಟ್ಟದ್ದು ನಾವು, 290 ಕೊಟ್ಟದ್ದು ನೋಡಿ. ಮತ್ತೊಂದು ಇದು ನೇಲ್ ಪಾಲಿಶ್ ತಗೊಂಡೆ. ಇದಕ್ಕೆ ಜಾಸ್ತಿ ಉಂಟು, 4 ದಿರಮ್, ಇದಕ್ಕೆ ಕಮ್ಮಿ.
ಕೋಸ್ಮದಲ್ಲಿ ತುಂಬ ಚೀಪ್ ಬರ್ತದೆ. ಅಲ್ಲಿಂದ ಮತ್ತು ನಮ್ಮ ಮನೆ ಹತ್ತಿರನೇ ಉಂಟಲ್ವಾ ನೆಕ್ಸ್ಟು, ಅಲ್ಲಿಗೆ ಹೋದದ್ದು. ಗಾಡಿ ಇಲ್ಲಲ್ಲ, ಸೊ ಅದಕ್ಕಾಗಿ ಅಲ್ಲಿಗೆ ಹೋದದ್ದು. ನೋಡಿ, ಮೀನು ನೋಡಿ ನೋಡಿ, ನನಗೆ ತುಂಬ ಆಸೆ ಆಯಿತು, ಅದಕ್ಕೆ ತಗೊಂಡೆ. ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ ಇದು ಮೀನು. ನೋಡಿ, ಕೆಜಿಗೆ 48 ದಿರಮ್ ಉಂಟು. ತುಂಬ ಕಾಸ್ಟ್ಲಿ. ನನಗೆ ತುಂಬ ಆಸೆ ಆಯಿತು ಮೀನು ನೋಡಿ, ಅದಕ್ಕೆ ತಗೊಂಡೆ. ಸ್ವಲ್ಪ ತಗೊಂಡದ್ದು, ಸ್ವಲ್ಪ ಒಂದು ಕಾಲು ಕೆಜಿಯನ್ನು ತಗೊಂಡದ್ದು ಅಷ್ಟೇ. ಮತ್ತು ಇದು ತಲಸರಿ ಬಿರಿಯಾನಿ. ಬಿರಿಯಾನಿ ತಗೊಂಡೆ. ಜಾಸ್ತಿ ಇಲ್ಲ, 380 ಗ್ರಾಮ್, 380, ಅರ್ಧ ಕೆಜಿ ಕೂಡ ಇಲ್ಲ ಇದರಲ್ಲಿ.
ಓಕೆ, ಬಾಯ್ ಬಾಯ್ ಎಲ್ರಿಗೂ. ಆಯಿತು, ಇವತ್ತಿನ ವಿಡಿಯೋ ಇಷ್ಟೇ.